ಇನ್ನು ವರ್ತೂರ್ ಸಂತೋಷ್ ಅಣ್ಣ ಏನಾದ್ರು ಮತ್ತೊಂದು ಮದುವೆ ಆಗ್ತಾರಾ?
ಮತ್ತೆ
ಅದೇ ಇವಾಗ ಅದೊಂದು ಅಷ್ಟು ದಿನ ಓಡಿಸ್ರಿ, ಆಮೇಲೆ ಅಣ್ಣ ಜೀವನ ಅನ್ನೋದು ನೋಡೋಣ. ಒಂದು ಗಂಡಿಗೆ ಒಂದು ಹೆಣ್ಣು ಅಂತ ಭಗವಂತನು ಸೃಷ್ಟಿ ಮಾಡೇ ಮಾಡಿರ್ತಾನೆ. ಕೆಲವೊಬ್ಬರಿಗೆ ಒಂದಕ್ಕೆ 10 ಮಾಡಿರ್ತಾನೆ, 10ಕ್ಕೆ 100 ಮಾಡಿರ್ತಾನೆ. ಅದು ಎಲ್ರಿಗೂ ಗೊತ್ತಿರೋದೇನೆ. ಭಗವಂತನ ಆಶೀರ್ವಾದ, ಜನದ ಆಶೀರ್ವಾದ, ನೋಡೋಣ ಮುಂದೆ.
ಯಾಕಂದ್ರೆ ಲವ್ ಮಾಡ್ತಾ ಇದ್ರ ಸರ್?
ಅದು ಹೆಂಗೆ ಹೇಳಕ್ಕಾಗುತ್ತೆ?
ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗಿ
ಯಾಕಂದ್ರೆ ಈ ಏನಕ್ಕೆ ಕ್ವಶನ್ ಕೇಳ್ತಾ ಇದ್ರೆ ಎಲ್ಲಾ ಕಡೆ ನಿಮ್ದೇ ಒಂದು ಹಾಕೋಬಿಟ್ಟು ತುಂಬಾ ಫೋಟೋಸ್ ಹಾಕ್ಬಿಟ್ಟು ಅಣ್ಣನ ಮದುವೆ ಅಂತ ಎಲ್ಲ ಒಂದು ತುಂಬಾ ವೈರಲ್ ಮಾಡ್ತಾರೆ ಅದಕ್ಕೆ.
ಇಲ್ಲ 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 ಇಲ್ಲ, ನೀವು ನೋಡ್ದಂಗೆ ಏನ್ ಫೋಟೋಸ್ ಬರುತ್ತೆ ಅದಂತೂ ಅಲ್ಲ, ಬಟ್ ಇದೆ, ಬಟ್ ಅದಲ್ಲ.
<laughs> ಬಹಳ.
ನಾವು ದೇವ್ರುಗಳಲ್ಲ, ದೇವ್ರುಗಳಿಗೆ ಗೊತ್ತಾಗುತ್ತೆ ಮುಂದೆ ಏನ್ ನಡೀತೈತೆ ಅಂತ. ನಾವು ಮನುಷ್ಯರು, ಎಡುತ್ತೀರಿ, ಬೀಳ್ತೀರಿ, ಹೇಳ್ತೀರಿ. ಇವತ್ತು ನನ್ನನ್ನ ಮುಗ್ದೋಯ್ತು ವರ್ತೂರ್ ಸಂತೋಷ್ ಖಾತೆ ಅಂದ್ರೆ ಮುಗ್ದೋಯ್ತಾ?
ಯಾರ ಕೈಲಿ ಮುಗ್ಸಕ್ಕಾಗಲ್ಲ ಸರ್.
ಅಲ್ಲ, ಇಷ್ಟೇ ನಾನು ಹೇಳೋದು. ಭಗವಂತನ ಕೆಡಿಸ್ಬೇಕು, ನಾನು ಕೆಡ್ಬೇಕು. ನಾನು ಇವತ್ತು ನಾನು ಅದನ್ನೇ ಕೇಳೋದು. ಸುಮ್ಮನೆ ಏನೇನೋ ಹೇಳ್ರೆ ನಾನು ಅದಕ್ಕೆ ಒಪ್ಪೋದಲ್ಲ.